Hi, hello, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿದನ್ನು ತುಂಬ ಲೆಂದಿ ಆಗುತ್ತೆ ಅಂತ ಹೇಳಿ ವಿಡಿಯೋನ ಇದನ್ನು ಸೆಕೆಂಡ್ ಪಾರ್ಟಾಗಿ ಹಾಕ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಆ ಫಂಕ್ಷನ್ ಮುಗಿಸ್ಕೊಂಡು ಆದಮೇಲೆ ಅನ್ವೇಷ್ ಅವರ ಅಪ್ಪ ಅವರು, ಅನ್ವೇಷ ಅವರೆಲ್ಲ ಬಂದಿದ್ರು ನಮ್ಮನ್ನ ಕರ್ಕೊಂಡು ಹೋಗೋಕೆ ಅಂತ ಹೇಳಿ. ನಾವಿದ್ದಿದ್ದು ಒಂದು ಹೋಟ್ಲಲ್ಲಿ ಸ್ಟೇ ಆಗಿದ್ವಿ. ಸೊ ಅದನ್ನು ಅಲ್ಲಿಂದ ನಾವು ಚೆಕ್ಔಟ್ ಮಾಡಿಕೊಂಡು ಮರುದಿನ ಬೆಳಗ್ಗೆನೆ ಅವ್ರು ಬಂದು ಕರ್ಕೊಂಡು ಹೋದ್ರು. ನಾವು ಬೆಳಗ್ಗೆ ಟಿಫನ್ ಮಾಡಿರಲಿಲ್ಲ. ಹಾಗೆ ಸೀದಾ ನಾವು, ಟೈಮ್ ಇರಲಿಲ್ಲ, ಇನ್ನು ಊರಿಗೆ ಹೋಗಬೇಕು ಅಂತ ಹೇಳಿ, ಇಷ್ಟು ದೂರ ಬಂದಿದ್ದೀವಿ, ಏನಾದರೂ ನೋಡ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿ ಬಸವೇಶ್ವರ ದೇವಸ್ಥಾನ ಅಂದರೆ ಮಠ, ದೇವಸ್ಥಾನನೂ ಇದೆ, ಈಚೆ ಇದೂ ಇದೆ. ಸೊ ತುಂಬ ಚೆನ್ನಾಗಿತ್ತು, ನೋಡ್ಕೊಂಡು ಹೋಗಿ ಅಂತ ಹೇಳಿದರು. ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ಬಸವೇಶ್ವರ ಅವರದ್ದು ಸ್ಟ್ಯಾಚ್ಯೂ ಇದೆ. ಹಾಗೆ ಇಲ್ಲಿ ಏನು ನೋಡ್ತಿದ್ರಲ್ಲ ಸೈಡಲ್ಲಿ, ಅದು ಕಲ್ಲಿಂದು, ಅದು ಕಾಯಿ ಹೊಡೆಯೋಕೆ ಅಂತ ಮಾಡಿರುವಂಥ ಪ್ಲೇಸ್ ಅಂತೆ. ತುಂಬ ಚೆನ್ನಾಗಿ ಮಾಡಿದ್ರು, ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಾವು ಫುಲ್ ಎಲ್ಲ ನೋಡೋಕೆ ಹೋಗಲಿಲ್ಲ, ಯಾಕಂತಂದರೆ ಅವ್ರು ನಮಗೋಸ್ಕರ ವೇಟ್ ಮಾಡ್ತಾಯಿದ್ರು. ಹಾಗೆ ಮೇನ್ ಮೇನ್ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಬಂದ್ವಿ. ಹಾಗೆ ನಾವು ಯಾವುದೇ ದೇವಸ್ಥಾನ ಯಾವುದೇ ಇದಕ್ಕೆ ಹೋಗೋದಿದ್ರು ಫಸ್ಟ್ ಹೊಸಲಿಗೆ ನಮಸ್ಕಾರ ಮಾಡಿನೇ ಹೋಗೋದು. ಇದು ಈಚೆ ದೇವಸ್ಥಾನ ಆದಮೇಲೆ ಈಚೆ ಮಠ ಇದೆ. ಸೊ ಅಲ್ಲಿ ಅಜ್ಜ ಅವ್ರದ್ದು ಒಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ನನಗೆ ಉತ್ತರ ಕನ್ನಡದಲ್ಲೆಲ್ಲ ಗುರುಗಳನ್ನೆಲ್ಲ ಅಜ್ಜರು ಅಂತಲೇ ಕರೆಯೋದು. ನಾನು ಇಲ್ಲಿ ಬಂದಮೇಲೆ ಅಜ್ಜವ್ರನ್ನೆಲ್ಲ ಗುರುಗಳಂತ ಕರೀತಾರೆ. ಸೊ ಅಲ್ಲಿ ಹಾಗೆ, ಇಲ್ಲಿ ಹೀಗೆ. ಹಾಗೆ ಇಲ್ಲಿ ಬಸವಣ್ಣನವರ ಒಂದು ದೇವಸ್ಥಾನ ಆಗಿರೋದ್ರಿಂದ ಅವರ ಮಾಡಿದಂಥ ಪವಾಡಗಳೇನೇನಿದೆ ಎಲ್ಲ, ಸೊ ಅದನ್ನೆಲ್ಲ ಈ ಥರ ಫೋಟೋ ಫ್ರೇಮ್ ಹಾಕಿ ಅದರಲ್ಲಿ ಆ ಪವಾಡಗಳೇನೇನಿದೆ ಅದನ್ನೆಲ್ಲ ಅದರಲ್ಲಿ ಬರೆದಿದ್ರು. ಹಾಗೆ ಇಲ್ಲಿ ಗೋಶಾಲೆ ಇತ್ತು. ಈಗ ತುಂಬ ಕಡಿಮೆ, ಮೊದಲೆಲ್ಲ ತುಂಬ ಇರ್ತಾ ಇತ್ತು, ಬಟ್ ಇವಾಗ ತುಂಬಾ ಕಡಿಮೆ. ಸೊ ಈ ಸೈಡ್ ದಕ್ಷಿಣ ಕನ್ನಡದಲ್ಲಿ ತುಂಬ ಇದೆ, ಬಟ್ ನಾನು ಈ ಥರ ಉತ್ತರ ಕರ್ನಾಟಕದಲ್ಲಿ ನೋಡಲಿಲ್ಲ ಜಾಸ್ತಿ ಹೆಚ್ಚಾಗಿ. ಹಾಗಾಗಿ ಇಲ್ಲೊಂದಿತ್ತು. ಸೊ ನೋಡ್ಕೊಂಡು ಹಾಗೆ ಬಂದೆ ಅದನ್ನು. ಇದು ಬಸವಣ್ಣನವರ ದೇವಸ್ಥಾನ ಆಗಿರೋದ್ರಿಂದ, ಸಾರಿ, ಮಠ ಆಗಿರೋದ್ರಿಂದ ಇಲ್ಲಿ ಎಲ್ಲ ಲಿಂಗು ಹಾಗೆ ಬಸವಣ್ಣ ಎಲ್ಲ ಇದೆ. ಹಾಗೆ ಇದ್ರೊಂದು ಒಳಗಡೆ ಹೋದ ತಕ್ಷಣ ಇದೆಲ್ಲ ಒಂಥರ ಅರಮನೆ ಥರನೇ ಇದೆ, ಮಿನಿ ಅರಮನೆ ಥರ. ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಈ ಥರ ಎಲ್ಲ ನೋಡಲಿಲ್ಲ ಹೆಚ್ಚಾಗಿ ಮಠಗಳಲ್ಲಿ. ಇಲ್ಲಿ ತುಂಬಾನೇ ಇದು ಮಾಡಿದ್ರು, ಬಟ್ ಇಕ್ಕಟ್ಟಾಗಿದೆ ಅಂತ ಅನ್ಸುತ್ತೆ ಮಾತ್ರ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆಲ್ಲ. ಹಾಗೆ ಇಲ್ಲಿ ಅಜ್ಜವ್ರದ್ದೊಂದು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ. ನನ್ನ ಮಗಳಿಗೆ ಈ ಥರ ಎಲ್ಲ ನೋಡೋದು ಹೊಸ್ತು. ಸೊ ಎಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ಲು ಹೇಗಿದೆ ಅಂತ ಹೇಳಿ. ಹಾಗೆ ಇಲ್ಲಿ ಬಸವಣ್ಣನವ್ರದ್ದು ಒಂದು ಸ್ಟ್ಯಾಚ್ಯೂ ಇದೆ.
ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಎಲ್ಲಿ ನಿಲ್ಲಿಸ್ಲಿಲ್ಲ, ಸೀದಾ ಅವ್ರ ಮನೆಗೆ ಹೋಗಿ ಟಿಫನ್ ಮಾಡೋಣ ಅಂತ ಹೇಳಿ ಹೋದ್ವಿ. ಅವ್ರ ಮನೇಲಿ ನಮಗೆ ಅಂತ ಹೇಳಿ ಮೊಸರು ಗೊಜ್ಜು, ಹಾಗೆ ರಸಾಯನ, ಬದನೆಕಾಯಿ ಪಲ್ಯ, ರೊಟ್ಟಿ, ಚಪಾತಿ, ಚಟ್ನಿ, ಉಪ್ಪಿನಕಾಯಿ ಎಲ್ಲ ಮಾಡಿದ್ರು. ಅವ್ರ ಮನೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣನೇ ಊಟ ಮಾಡ್ತಾರಂತೆ. ಸೊ ಹಾಗಾಗಿ ನಾವು ಊಟ ಮಾಡ್ಕೊಂಡೇ ಬಂದ್ವಿ.
ಯಾಡ್ಯಾನೆ ನಮ್ಮ ನೀಡಿ ಯಾಡ್ಯಾನೆ ಮನಕಾದ ವಜ್ರ ಅರಳು ಕೆತ್ತಿಸಿದಾಳು ಮಣೆ ಶಿರನ ಮುಕುಟದಲ್ಲಿ ಶಿರ ಶಿರದಲ್ಲಿ ಈ ಶಿರನ ಮುಕುಟದಲ್ಲಿ ಶಿರ ಶಿರದಲ್ಲಿ.
ಪುಟ್ ಪುಟ್ಟ ಮಕ್ಕಳ ಬಾಯಲ್ಲಿ ಹಾಡು ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತಲ್ಲ. ಸೊ ಹಾಗಾಗಿ ಎಲ್ಲಿಗೆ ಹೋದ್ರೂ ಮಗಳು ಅಥವಾ ಮಗನ ಕೈಲಿ ಹಾಡು ಹೇಳಿಸ್ತಾನೆ ಇರ್ತಾರೆ. ಅವಳು ನಾಚೋದಿಲ್ಲ, ಸುಮ್ಮನೆ ಹಾಡು ಹೇಳ್ತಾನೆ ಇರ್ತಾಳೆ ಅವಳು. ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಅಪ್ಪನಿಗೆ ಪುರ್ಸೊತ್ತೇ ಇಲ್ಲ. ಸೊ ಮೊಮ್ಮಕ್ಕಳು ಬಂದಿದ್ದಾರೆ ಅಂತ ಹೇಳಿ ಹಣ್ಣೆಲ್ಲ ತಕ್ಕೊಡ್ತಾ ಇದ್ರು. ಬಟ್ ಹಣ್ಣು ಈ ಸತಿ ಏನೋ ಅಷ್ಟೊಂದು ಬೆಳೆದಿರಲಿಲ್ಲ. ಸೊ ಅಷ್ಟೊಂದು ಟೇಸ್ಟು ಕೂಡ ಇರಲಿಲ್ಲ. ಈ ವರ್ಷ ಹಣ್ಣು ತಿಂದಂಗೆ ಅನ್ನಿಸ್ಲಿಲ್ಲ ನಮಗೆ. ನಾನು ಅಕ್ಕಿಯಾಲೂರು, ಹುಬ್ಬಳ್ಳಿ ಅಲ್ಲಿ ಇಲ್ಲೆಲ್ಲ ಹೋಗಿ ಬಂದು ಇನ್ನು ಬೆಂಗಳೂರು ಒಂದು ಮುಗಿಸ್ಕೊಂಡ್ ಬಂದ್ಬಿಡೋಣ ಅಂತ ಹೇಳಿ ಎಲ್ಲ ಕಡೆಗೂ ಹೋಗಿ ಬಂದೆ. ಇನ್ನು ಅಪ್ಪನ ನೋಡದೇ ಇದ್ರೆ ಸರಿಯಾಗೋದಿಲ್ಲ ಅಂತ ಹೇಳಿ ಸೊ ಅಲ್ಲಿಗೂ ಕೂಡ ಹೋಗಿ ಅಪ್ಪನ ನೋಡಿಕೊಂಡು ಒಂದು 4 ಡೇಸ್ ಇದ್ದೆ. ಹಾಗೆ ಬರುವಾಗ ಅಕ್ಕನ್ನು ಹಾಗೆ ಅಕ್ಕನ ಮಗನ್ನು ನನ್ನೊಟ್ಟಿಗೆ ಕರ್ಕೊಂಬಂದೆ. ಹಾಗೆ ಆತ್ರೇನಿಗೆ ಆಟ ಆಡೋಕ್ಕೆ ಅವನ ಜೊತೆ ಜಾಸ್ತಿ ತುಂಬ ಇರಲಿಲ್ಲಲ್ಲ ಅವನಲ್ಲಿ ಹುಬ್ಬಳ್ಳಿಯಲ್ಲಿ. ಸೊ ಹಾಗಾಗಿ ಸ್ವಲ್ಪ ದಿನ ಆಟ ಆಡಲಿ ಅಂತ ಹೇಳಿ ಸೊ ಅವನು ಕರ್ಕೊಂಡು ಬಂದೆ ನಾನು. ಇಲ್ಲಿ ಜೋಳಿಗೆ ಕಟ್ಟಿದ್ರು, ಅದು ನನ್ನ ಮಾವನ ಮಗಳು ಸಣ್ಣವಳಿದ್ದಾಳೆ. ಸೊ ಹಾಗಾಗಿ ಅವಳಿಗೆ ಅಂತ ಹೇಳಿ ಆರಾಧ್ಯನ ಇದ್ರ ಜೊತೆ ಆಟ ಆಡ್ತಾ ಇದ್ಲು. ಈ ಥರ ಮಕ್ಕಳಿಗೆ ಇದೇ ಥರ ಬಟ್ಟೆ ಕಟ್ಟಿದ್ರೆ ಸಣ್ಣದಿರುವಾಗ ಈ ತೊಟ್ಲಿಗಿಂತ ಈ ಜೋಳಿಗೆನೇ ಬೆಸ್ಟ್ ಅನಿಸುತ್ತೆ. ಸೊ ಆರಾಧ್ಯ ಇದರಲ್ಲಿ ತುಂಬ ದಿನ ಮಲಗಿದ್ದಾಳೆ. ಹಾಗೆ ಆತ್ರೆಯನ್ನು ಇದರಲ್ಲಿ ಮಲಗಿಸಿದ್ದೀನಿ. ಆತ್ರೆಯಿಂದ ಸ್ವಲ್ಪ ಕೆಳಗಡೆ ಜಾಸ್ತಿ ಮಲಗಿಸಿ ಮಲಗಿಸಿ ಒಂದು ಸ್ವಲ್ಪ ಚಟ್ಟೆ ಆಗಿತ್ತು. ಇದಕ್ಕೆ ಹಾಕಿದ ಮೇಲೆ ತಲೆ ತುಂಬ ಚೆನ್ನಾಗಿ ರೌಂಡಾಗಿ ಬಂತು. ಇವಳಿದಾಳಲ್ಲ, ಇವಳು ನನ್ನ ಮಾವನ ಮೊಮ್ಮಗಳು. ತುಂಬ ಚೂಟಿ ಅಂದರೆ ಚೂಟಿ, ಹೇಳಿದ ಮಾತು ಕೇಳೋದೇ ಇಲ್ಲ. ಹಾಗೆ ಊರಿಗೆ ಬರೋ ದಿನ ನಾನು, ಅಕ್ಕ, ಅಕ್ಕನ ಮಗ 3 ಜನ ಸೇರಿಕೊಂಡು ನಮ್ಮ ಮಾವನ ಮಗನ ಮನೆಗೆ ಹೋಗ್ತಾ ಇದ್ವಿ. ಇದೊಂದು ಸಣ್ಣ ಗಿಡ ಸಿಕ್ತು ರೋಡಲ್ಲಿ, ಚೆನ್ನಾಗಿತ್ತು ಫ್ಲವರ್ಸ್ ಅಂತ ಹೇಳಿ ತೊಗೊಂಡು ಬಂದೆ. ಬಟ್ ಏನಾಯ್ತಂದ್ರೆ ನನಗೆ ಊರಿಗೆ ತಂದಮೇಲೆ ಹಾಕೋಕೆ ಸ್ವಲ್ಪ ಡಿಲೇ ಆಯಿತು, ಅದಷ್ಟೊತ್ತಿಗಾಗಲೇ ಬರಲೇ ಇಲ್ಲ. ಸೊ ಹಾಗಾಗಿ ಅವ್ರ ಮನೆಗೆ ಹೋಗಿ ಟಿಫನ್ ಮಾಡಿಕೊಂಡು ಡೈರೆಕ್ಟಾಗಿ ಇನ್ನು ಬಸ್ಸಿಗೆ ಹತ್ಬಿಡೋಣ ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಾ ಇದ್ವಿ.
ಓ, ಅಲ್ಲೇ ಹತ್ತಿಸ್ತೀಯ? ಏನ ದಾಸಿ ತಿಂತೀಯಾ? ತಿನ್ನಿಸ್ತಂತೆ. ಏನ್ ಮಾಡ್ಬೇಕು ನಾನು?
ತಿನ್ನಿಸು, ಕೈಯಲ್ಲಿ ಇಟ್ಕೊಂಡ್ ನೀನು.
ಮಲ್ಯ ಮಲ್ಯ.
ಕೈ ತಕೊಂಡ್ ತಿನ್ಸ್ಬೇಕು ಅಂತ.
ಇದು ತೊಳೆದ್ಯಾ? ಹಾ ಹಾ ಹಾ.
ಯಾರು ಮಾಡ್ಯಾರ ಹಾನ? ಯಾರು ಮಾಡಿದ್ರ? ಉಫ್ ಮಾಡಪ್ಪ.
ಎಣ್ಣೆ ಎಣ್ಣೆ ಬೇಡ, ಮಮ್ಮೂಲಿಂದ ಎಣ್ಣೆ ಕೊಡ್ರಿ, ಎಣ್ಣೆ ಕೊಡ್ರಿ.
ಬಿತ್ತಿಗಿತ್ತಿ ಸಿಂಕ್ನ್ಯಾಗ ಡೂಬುಕ್ ಬೀಳ್ತಿ ಅದ್ರಾಗ. ಹಾ, ಎಲ್ಲದನಪ್ಪ ಅಂದ್ರೆ? ಎಲ್ಲಿ ಅಪ್ಪ? ಎಲ್ಲಿ ಅಮ್ಮ? ಎಲ್ಲಿ?
ಈಗ ಇದು ಯಾಕೆ?
ದೋಸೆ ಬೇಕಾ?
ನನ್ನ ಅಕ್ಕನ ಮಗನಿಗೆ ಹಾಗೆ ಆರಾಧನೆಗೆ ಇಬ್ಬರಿಗೂ ದೋಸೆ ಅಂದರೆ ಫೇವ್ರೇಟ್, ಅದು ಮಸಾಲೆ ದೋಸೆ. ಸೊ ಇದೊಂದಿದೆಯಲ್ಲ, ಇದು ತುಳಸಿನ ಕೊಡಪಾನನ ಕಟ್ ಮಾಡಿ ಹಾಕಿರೋದಂತೆ, ತುಂಬ ಚೆನ್ನಾಗಿತ್ತು. ನಾನೆಲ್ಲಿ ತುಳಸಿ ಕಟ್ಟೆನೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ನಾನು ಅದನ್ನು ಅಬ್ಸರ್ವ್ ಮಾಡಿರಲೇ ಇಲ್ಲ. ಮತ್ತೆ ಅಕ್ಕ ಹೇಳಿದ್ಲು, ಅದು ತುಳಸಿ ಕಟ್ಟೆ ಅಲ್ಲ, ಅದನ್ನು ಕೊಡಪಾನನ ಕಟ್ ಮಾಡಿ ಹಾಕಿರೋದು ಅಂತ ಹೇಳಿ. ಒಬ್ಬೊಬ್ಬರಲ್ಲಿ ಒಂದೊಂಥರ ಕ್ರಿಯೇಟಿವಿಟಿ ಇರುತ್ತೆ. ಸೊ ಈ ಥರನೂ ಕೂಡ ಯೂಸ್ ಮಾಡ್ಕೋಬೋದು, ಇನ್ನು ಪೇಂಟ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಯಾರಿಗೆಲ್ಲ ಇಷ್ಟ ಆಯಿತು? ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.